ಪರ್ಯಾಯದ ಪ್ರಾರಂಭವಾಗಿದೆ. ಇನ್ನೇನು ಎರಡು ತಿಂಗಳ ಕಾಲ ಬಾಕಿ ಇದೆ. ಈಗಾಗಲೇ ಸ್ವಾಗತ ಸಮಿತಿ ಮೂಲಕ ಪರ್ಯಾಯಕ್ಕೆ ಸಂಬಂಧಪಟ್ಟಂಥ ಎಲ್ಲ ಕಾರ್ಯಸಿದ್ಧತೆಗಳನ್ನು ಸಮಿತಿ ಮೂಲಕ ಅದೇ ರೀತಿ ಮಠದ ಸಹಕಾರದೊಂದಿಗೆ ಭಾಳ ವಿಶೇಷ ರೀತಿಯಲ್ಲಿ ಆಗ್ತಾ ಉಂಟು. ಈ ಸಂದರ್ಭದಲ್ಲಿ ಈಗಾಗಲೇ ಏನೆಲ್ಲ ಕಾರ್ಯಕ್ರಮಗಳಾಗಿದೆ, ಬಹುಶಃ ಮುಂದಿನ ಕಾರ್ಯಕ್ರಮಗಳು ಯಾವ ರೀತಿ ವಿಜೃಂಭಣೆಯಿಂದ ಒಂದು ಅರ್ಥಪೂರ್ಣವಾಗಿ ಜರುಗಬೇಕೆಂಬ ಉದ್ದೇಶದಿಂದ ಇದೇ ಏಳು ತಾರೀಕಿಗೆ ವಿದ್ಯೋದಯ ಪದವಿ ಪೂರ್ವ ಕಾಲೇಜಿನ ಸಭಾಂಗಣದಲ್ಲಿ ನಮ್ಮ ಸ್ವಾಗತ ಸಮಿತಿ ಗೌರವಾಧ್ಯಕ್ಷರಾದ ಶ್ರೀಯುತ ಪದ್ಮಭೂಷಣ್ ಡಾಕ್ಟರ್ ರಾಜಶ್ರೀ ವೀರೇಂದ್ರ ಹೆಗ್ಡೆ ಅವರ ಅಧ್ಯಕ್ಷತೆಯಲ್ಲಿ ಒಂದು ಪೂರ್ವಭಾವಿ ತಯಾರಿ ಸಭೆ ನಡೆಯಲಿಕ್ಕಿದೆ. ಬಹುಶಃ ಈ ಸಭೆ ಇನ್ನಷ್ಟು ಮಹತ್ವವನ್ನು ಕೊಡಲಿಕ್ಕಿದೆ. ಈ ಸಭೆಯಲ್ಲಿ ಉಡುಪಿ ಜಿಲ್ಲೆಯ ಧಾರ್ಮಿಕ ಸಾಮಾಜಿಕ ಮುಖಂಡರು ಇರ್ಬೋದು, ರಾಜಕೀಯ ನೇತಾರರು, ಅದೇ ರೀತಿ ಎಲ್ಲ ಉದ್ಯಮಿಗಳು, ಸಂಘ ಸಂಸ್ಥೆಯ ಪ್ರಮುಖರು, ಸಮುದಾಯದ ಎಲ್ಲರೂ ಸೇರಿಕೊಂಡು ಅವರ ಸಲಹೆ ಸೂಚನೆ ಮಾರ್ಗದರ್ಶನದೊಂದಿಗೆ ಈ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಬಹುಶಃ ಈಗಾಗಲೇ ತಮಗೆಲ್ಲರಿಗೆ ತಿಳಿದಿರುವ ಹಾಗೆ ಶೀರೂರು ಮಠಕ್ಕೆ ತನ್ನದೇ ಆದ ಇತಿಹಾಸ ಇದೆ. ಆದರೆ ಈ ಸರ್ತಿಯ ಪರ್ಯಾಯ ಪೀಠವನ್ನೇರುವ ಸ್ವಾಮೀಜಿಯವರ ಪ್ರಥಮ ಪರ್ಯಾಯ. ಅದರಿಂದಾಗಿ ಸ್ವಾಗತ ಸಮಿತಿ ಇರ್ಬೋದು, ಉಡುಪಿಯ ಜನರ ಜವಾಬ್ದಾರಿ ಕೂಡ ಈ ಸರ್ತಿ ಜಾಸ್ತಿ ಇದೆ. ಅದರಿಂದಾಗಿ ಶೀರೂರು ಪರ್ಯಾಯವನ್ನು ನಮ್ಮ ಪರ್ಯಾಯ ಎಂಬ ಹೆಸರಿನಲ್ಲಿ ಈ ಪರ್ಯಾಯವನ್ನು ನಾವು ವಿಶೇಷ ರೀತಿಯಲ್ಲಿ ಈ ಸರ್ತಿ ಆಚರಿಸಲಿಕ್ಕಿದೆ. ಅದರಿಂದಾಗಿ ನಮ್ಮ ಪರ್ಯಾಯದ ಯಶಸ್ವಿಗೆ ಈಗಾಗಲೇ ಸಮಸ್ತ ಉಡುಪಿಯ ಎಲ್ಲ ಬಾಂಧವರು ನಮಗೆ ಕೈ ಜೋಡಿಸಿ ಸಹಕಾರವನ್ನು ನೀಡಿದ್ದಾರೆ. ಅದೇ ರೀತಿ ಈ ಮಾಧ್ಯಮದ ಮೂಲಕ ಕೂಡ ತಮ್ಮಲ್ಲಿ ನಾವು ವಿನಂತಿ ಮಾಡ್ತೇನೆ, ಈ ಪರ್ಯಾಯ ಮಹೋತ್ಸವಕ್ಕೆ ಇನ್ನಷ್ಟು ಮೆರುಗನ್ನು ನೀಡುವ ದೃಷ್ಟಿಯಲ್ಲಿ ತಮ್ಮೆಲ್ಲ ರೀತಿಯ ಸಹಕಾರದೊಂದಿಗೆ ಪರ್ಯಾಯದ ಯಶಸ್ವಿಗೆ ತಾವು ಸಹಕಾರ ಮಾಡಬೇಕೆಂಬ ವಿನಂತಿಯನ್ನು ಪರ್ಯಾಯ ಸ್ವಾಗತ ಸಮಿತಿಯ ಅಧ್ಯಕ್ಷರಲ್ಲಿ ತಮ್ಮಲ್ಲಿ ಮಾಡ್ತಾ, ನಮ್ಮ ಜೊತೆಗೆ ವೀರ ನಮ್ಮ ಮಟ್ಟ ರತ್ನಾಕರ ಹೆಗ್ಡೆ ಅವರು ನಮ್ಮೊಂದಿಗೆ ಉಪಸ್ಥಿತಿದ್ದಾರೆ. ಈಗಾಗಲೇ ಏನೆಲ್ಲ ತಯಾರಿಗಳಾಗಿದೆ, ಮುಂದೆ ಯಾವ ರೀತಿ ನಮ್ಮ ಕಾರ್ಯಕ್ರಮಗಳು ನಡೀತದೆ ಎಂಬುದನ್ನು ನಮ್ಮ ಉಸ್ತುವಾರಿ ಸಚಿವರು ಇರ್ಬೋದು, ಸಚಿವರ ಮತ್ತು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೇವೆ. ಪರ್ಯಾಯಕ್ಕೆ ಒಂದು ವಿಶೇಷವಾದ ಅನುದಾನವನ್ನು ಕೊಡಬೇಕಂತ ನಿರೀಕ್ಷೆಯಲ್ಲಿದ್ದೇವೆ. ಅದರ ಜೊತೆಗೆ ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ಉಡುಪಿ ನಗರಸಭೆ ಮೂಲಕ ನಾಡ ಹಬ್ಬ ಉಡುಪಿಗೆ ಇನ್ನಷ್ಟು ನಾವು ಮೆರುಗನ್ನು ನೀಡಬೇಕೆಂಬ ಉದ್ದೇಶದಿಂದ ಪ್ರತಿ ಪರ್ಯಾಯಕ್ಕೆ ಐವತ್ತು ಲಕ್ಷ ವೆಚ್ಚದಲ್ಲಿ ಇಡೀ ನಗರಸಭೆಯ ವತಿಯಿಂದ ಉಡುಪಿಯ ನಗರಕ್ಕೆ ವಿದ್ಯುತ್ ದೀಪ ಅಲಂಕಾರವನ್ನು ನಗರಸಭೆ ಮೂಲಕ ನಾವು ಮಾಡ್ತಾಯಿದ್ದೇವೆ. ಇದು ನಮ್ಮ ಪರ್ಯಾಯದ ಇತಿಹಾಸದಲ್ಲಿ ಪ್ರಥಮ. ಬಹುಶಃ ಇನ್ನೂ ಶಿರೂರು ಪರ್ಯಾಯದಿಂದ ಅದು ಪ್ರಾರಂಭಗೊಂಡು ಎಲ್ಲ ನಿರಂತರವಾಗಿ ಎಲ್ಲ ಪರ್ಯಾಯ ಕಾರ್ಯಕ್ರಮಗಳಿಗೆ ಅದೇ ರೀತಿ ನಾವು ಅದನ್ನು ಮುಂದುವರಿಸುವಂಥ ಪ್ರಯತ್ನಗಳನ್ನು ಮಾಡ್ತೇವೆ. ಮತ್ತು ಮುಂದೆ ಹೆಚ್ಚು ಅದಕ್ಕೆ ವೆಚ್ಚ ತಗಲಿದಾಗ ಮತ್ತೆ ನಾವು ನಗರಸಭೆಯಲ್ಲಿ ಚರ್ಚೆ ಮಾಡಿ ಅದನ್ನು ಮುಂದುವರಿಸ್ತೇವೆ. ಅದೇ ರೀತಿ ಅನುದಾನದ ಬಗ್ಗೆ ಸರ್ಕಾರ ಭರವಸೆ ಕೊಟ್ಟಿದೆ, ನೋಡುವ ಅಂತ ಹೇಳಿದರೆ ಖಂಡಿತವಾಗಿ ನಿರೀಕ್ಷೆಯಲ್ಲಿದ್ದೆ. ಬಂದರೆ ಇನ್ನಷ್ಟು ಈ ನಮ್ಮ ಕಾರ್ಯಕ್ರಮಕ್ಕೆ ಅದು ಇನ್ನಷ್ಟು ವೇಗವನ್ನು ಕೊಡಲಿಕ್ಕೆ ಅದು ಸಾಧ್ಯವಾಗ್ತದೆ. ಅದರ ಜೊತೆಗೆ ಪರ್ಯಾಯಕ್ಕೆ ಸಂಬಂಧಪಟ್ಟಂತೆ ಮೂಲಭೂತ ಸೌಕರ್ಯಗಳು, ರಸ್ತೆ ಇರ್ಬೋದು, ಕುಡಿಯುವ ನೀರಿರ್ಬೋದು, ಚರಂಡಿ, ಟಾಯ್ಲೆಟ್ಸ್, ಅಂದರೆ ಮೂಲಭೂತ ಸೌಕರ್ಯ ಅತ್ಯಗತ್ಯ ಇರ್ತದೆ. ಆ ದೃಷ್ಟಿಯಲ್ಲಿ ಇವತ್ತು ಸಂಜೆ ಐದು ಗಂಟೆಗೆ ನಮ್ಮ ಜಿಲ್ಲಾಧಿಕಾರಿಯವರ ಅಧ್ಯಕ್ಷತೆಯಲ್ಲಿ ಎಲ್ಲ ಜಿಲ್ಲೆಗೆ ಇಲಾಖೆ ಅಧಿಕಾರಿಗಳೆಲ್ಲ ನಮ್ಮ ಟೂರಿಸಮ್ ಇರ್ಬೋದು, ನಮ್ಮ ನಗರಸಭೆ ಇರ್ಬೋದು, ಜಿಲ್ಲಾ ಪಂಚಾಯತ್ ಇರ್ಬೋದು, ಎಲ್ಲ ಇಲಾಖೆಯ ಅಧಿಕಾರಿಗಳ ಸಭೆಯನ್ನು ಇವತ್ತು ಈಗಾಗಲೇ ಸಾಯಂಕಾಲ ಕರೆದಿದ್ದೇವೆ. ಆ ಸಭೆಯ ಮೂಲಕ ನಮ್ಮೆಲ್ಲ ಪೂರ್ವಭಾವಿ ತಯಾರಿಗಳನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಪೊಲೀಸ್ ವರಿಷ್ಠ ಅಧಿಕಾರಿಗಳ ಒಂದು ನೇತೃತ್ವದಲ್ಲಿ, ಏಕೆಂದರೆ ಭದ್ರತೆ ರಕ್ಷಣೆ ವಿಷಯ ಪ್ರಮುಖ ಪಾತ್ರ ವಹಿಸುತ್ತೆ. ಏಕೆಂದರೆ ಬರುವಂಥ ಭಕ್ತರ ಸಂಖ್ಯೆ ಅಧಿಕ ಆಗಿರ್ತದೆ. ಇನ್ನೊಂದೇನಂತ ಹೇಳಿದರೆ ಶನಿವಾರ ಆದಿತ್ಯವಾರ ಆಗ್ಲಿಕ್ಕೆ ಹೋಗಿ ಪರ್ಯಾಯ ಇನ್ನಷ್ಟು ಅದಕ್ಕೆ ಜನ ಸೇರುವಂಥ ನಿರೀಕ್ಷೆಗಳಿದೆ. ಅದರಿಂದಾಗಿ ಸರ್ಕಾರದ ಅನುದಾನ ನಿರೀಕ್ಷೆಯಲ್ಲಿದ್ದೇವೆ. ಆದರೆ ಮುಖ್ಯ ಪ್ರಾಣನ ಅನುಗ್ರಹದಿಂದ, ಕೃಷ್ಣನ ಒಂದು ದಯೆಯಿಂದ ಖಂಡಿತವಾಗಿಯೂ ಒಂದು ವಿಶೇಷ ರೀತಿಯಲ್ಲಿ ಈ ಪರ್ಯಾಯವನ್ನು ನಮ್ಮ ಪರ್ಯಾಯದ ರೀತಿಯಲ್ಲಿ ನಮ್ಮೆಲ್ಲ ಭಗವದ್ ಭಕ್ತರ ಒಂದು ಸಹಕಾರದೊಂದಿಗೆ ಪ್ರತಿ ಮನೆ ಮನೆಯಿಂದ ಕೂಡ ಇದಕ್ಕೆ ಸಹಕಾರವನ್ನು ನಾವು ಈಗಾಗಲೇ ಯಾಚನೆ ಮಾಡಿದ್ದೇವೆ. ಎಲ್ಲರೂ ಕೂಡ ಒಳ್ಳೆ ರೀತಿಯ ಸಹಕಾರ ನೀಡುವ ಎಂಬ ವಿಶ್ವಾಸವನ್ನು ನಮಗೆ ವ್ಯಕ್ತಪಡಿಸಿದ್ದಾರೆ. ಅದರಿಂದಾಗಿ ಯಾವುದೇ ರೀತಿಯಲ್ಲಿ ಕೂಡ ಕಮ್ಮಿ ಆಗದ ರೀತಿಯಲ್ಲಿ ಈ ಥರ ಕಾರ್ಯಕ್ರಮಗಳಿಗೆ ಯಾವ ರೀತಿ ನಾವು ನಡೆದುಕೊಂಡು ಬಂದಿದ್ದೇವೆ ಅದಕ್ಕಿಂತ ಒಂದು ಹೆಜ್ಜೆ ಮುಂದಿಟ್ಕೊಂಡು ಒಂದು ಅಭೂತಪೂರ್ವವಾಗಿ ಪರ್ಯಾಯವನ್ನು ನಡೆಸ್ಕೊಡ್ತೇವೆ. ಈ ಕಾರ್ಯ ಪರ್ಯಾಯದ ವಿಶೇಷ ಏನಂತ ಹೇಳಿದರೆ, ಪ್ರತಿ ಪರ್ಯಾಯದ ದರ್ಬಾರ್ ಕಾರ್ಯಕ್ರಮ, ಅದೇ ರೀತಿ ವೇದಿಕೆ ರಜಾಂಗಣದ ಕಾರ್ಯಕ್ರಮ ಮೂರರಿಂದ ನಾಲ್ಕು ದಿನಕ್ಕೆ ಸೀಮಿತವಾಗಿರ್ತದೆ. ಆದರೆ ವಿಶೇಷವಾಗಿ ಶೀರೂರು ಪರ್ಯಾಯದ ಈ ಕಾರ್ಯಕ್ರಮ ಹದಿನೆಂಟು ತಾರೀಕಿನ ಈ ದರ್ಬಾರ್ನ ಕಾರ್ಯಕ್ರಮದ ಮೂಲಕ ಹತ್ತು ದಿನಗಳ ನಿರಂತರವಾಗಿ ದೊಡ್ಡ ಮಟ್ಟದಲ್ಲಿ ನಡೆಯಲಿಕ್ಕಿದೆ. ನಮ್ಮ ರಾಜ್ಯ ಅದೇ ರೀತಿ ರಾಷ್ಟ್ರದ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಅದೇ ರೀತಿ ಒಳ್ಳೆ ಒಳ್ಳೆಯ ಕಲಾ ತಂಡಗಳು, ಕಲ್ಚರಲ್ ಕಾರ್ಯಕ್ರಮಗಳು ಕೂಡ ಒಂದು ಅದ್ಭುತ ರೀತಿಯಲ್ಲಿ, ಏಕೆಂದರೆ ಒಳ್ಳೆಯ ನ್ಯಾಷನಲ್ ಇಂಟರ್ನ್ಯಾಷನಲ್ ಆರ್ಟಿಸ್ಟ್ಗಳನ್ನು ಕರೆಯುವಂಥ ನಿರ್ಧಾರಗಳನ್ನು ನಾವು ಈಗಾಗಲೇ ಮಾಡಿದ್ದೇವೆ. ಇಷ್ಟರಲ್ಲಿ ಸರಳತೆ ಅವರು ಹೇಳಿದಾಗೆ ಕೃಷ್ಣನ ಮುಖ್ಯಪ್ರಾಣ ಅನುಗ್ರಹದಿಂದ ಖಂಡಿತವಾಗಿ ಭಾಳ ವೈಭವಪೂರ್ವಕವಾಗಿ ಈ ಕಾರ್ಯಕ್ರಮವನ್ನು ಮಾಡುವ ಮೂಲಕ ಇಡೀ ಉಡುಪಿಯ ನಾಡಹಬ್ಬ, ಉಡುಪಿಯ ಜನರನ್ನು ಸೇರಿಸಿಕೊಂಡು ಉಡುಪಿಯ ನಮ್ಮ ಪರ್ಯಾಯ ರೀತಿಯಲ್ಲಿ ಅದನ್ನು ಮಾಡ್ತೇವೆ.
ನೀವೆಷ್ಟು ಕೋಟಿ ಅನುದಾನ ಬೇಡಿಕೆ ಇಟ್ಟಿದ್ದೀರಿ ಸರ್ಕಾರದ?
ಸರ್ಕಾರದಲ್ಲಿ ನಾವು ಒಂದು ಹತ್ತು ಕೋಟಿ ಹತ್ತು ಕೋಟಿ
ಲಾಸ್ಟ್ ಟೈಮ್ ಐವತ್ತು ಕೋಟಿ ಕೇಳಿದ್ರಿ. ಲಾಸ್ಟ್ ಈ ಬಾರಿ ಹತ್ತು ಕೋಟಿಯಾ?
ಹಾಂ
ಈ ಬಾರಿ ಎಷ್ಟು ಕೇಳಿದೆ?
ಈ ಬಾರಿ ಹತ್ತು ಕೋಟಿಯಾ?
ಅಲ್ಲ, ಈ ಬಾರಿ ನಾವು ಇಪ್ಪತ್ತು ಕೋಟಿ ಕೇಳಿದ್ದೇವೆ.
ಕಳೆದ ಬಾರಿ ಹತ್ತು ಕೋಟಿ ಕೊಟ್ಟದಲ್ಲಿ ಏನೂ ಕೊಡಲಿಲ್ಲ.
ಬರಲಿಲ್ಲ ಬರಲಿಲ್ಲ ಶೂನ್ಯ. ಭಟ್ಟರವರು ಚಟುವಟಿಕೆ ಬಗ್ಗೆ ತಿಳಿಸ್ತಾರೆ.
ಮತ್ತೊಮ್ಮೆ ಮಾಧ್ಯಮದ ಎಲ್ಲರನ್ನ ಮಿತ್ರರನ್ನು ಸ್ವಾಗತಿಸ್ತಾ, ಈಗಾಗಲೇ ನಮ್ಮ ಅಧ್ಯಕ್ಷರು ಮತ್ತು ಶಾಸಕರು ಹೇಳಿದ ಹಾಗೆ ಶೀರೂರು ಮಠ.
ಹೃದಯ ಭಾಗದಲ್ಲಿ ಇರಲಿಕ್ಕೆ ಹೋಗಿ ನಿಮ್ಮ ಕೊಲ್ಲೂರು, ಶೃಂಗೇರಿ, ಬೇರೆಲ್ಲ ಭಾಗದ ಜನರು ಅಲ್ಲಿ ದರ್ಶನ ಆಗಿ ಅನ್ನಪ್ರಸಾದ ಸ್ವೀಕಾರ ಮಾಡಿ ಉಳಿಯುವಂಥ ವ್ಯವಸ್ಥೆಯನ್ನು ಉಡುಪಿಯನ್ನು ಆಯ್ಕೆ ಆಯ್ಕೆ ಮಾಡ್ತಾರೆ. ಅದರಲ್ಲಿ ಬರುವಂಥ ಎಲ್ಲ ಪರ ಊರಿನ ಇರ್ಬೋದು, ನಮ್ಮ ಊರಿನ ಭಕ್ತಾದಿಗಳಿಗೆ ಒಳ್ಳೆಯ ವ್ಯವಸ್ಥೆಗಳನ್ನು ನಾವು ನೂರಕ್ಕೆ ನೂರು ಮಾಡ್ತೇವೆ. ಪಾರ್ಕಿಂಗ್ನಿಂದ ಹಿಡಿದು ಎಲ್ಲ ರೀತಿಯಲ್ಲಿ ಈಗಾಗಲೇ ತಯಾರಿಗಳಾಗ್ತಾ ಉಂಟು. ಖಂಡಿತವಾಗಿ ಆ ತಯಾರಿಯ ಬಗ್ಗೆ ಒಂದು ಹಂತಕ್ಕೆ ಬಂದ ನಂತರ ಮಾಧ್ಯಮದ ಮುಂದೆ ಆ ವಿಚಾರವನ್ನು ಕೂಡ ನಿಮಗೆ ತಿಳಿಸುವಂಥ ವಿಚಾರವನ್ನು ಖಂಡಿತವಾಗಿ ಮಾಡ್ತೇವೆ. ಒಟ್ಟಾರೆ
ಪಾರ್ಕಿಂಗ್ನ ಇನ್ನೊಂದು ಭಾಗ ಜನ ಖಾಸಗಿಯವರು ಬೇರೆ ಹಾಕ್ತಿದ್ದಾರೆ. ಪರ್ಯಾಯದ ಸಮಯದಲ್ಲಿ ಬಳಸ್ಕೊಳ್ಳಿಕ್ಕೆ ಆಗ್ತದ ಆ ಜಾಗ?
ಅಲ್ಲದ ಚರ್ಚೆ ಆಗ್ತಾ ಉಂಟು.
ಪ್ರಯತ್ನ ಮಾಡ್ತಿದ್ದೆ.
ಒಟ್ಟಾರೆ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಆಗಬೇಕಂತ ಒಂದು ವಿಚಾರ ಉಂಟು. ನಾಡ್ದು ಸನ್ಮಾನ್ಯ ಪ್ರಧಾನಿಯವರು ಬರುವ ಸಂದರ್ಭದಲ್ಲಿ ಕೂಡ ಒಂದು ಉಡುಪಿ ಕಾರಿಡಾರ್, ಕೃಷ್ಣ ಕಾರಿಡಾರ್ ಎಂಬ ಒಂದು ವಿಚಾರವನ್ನು ಕೂಡ ಅವರಿಗೆ ಮನವಿ ಮಾಡುವಂಥ ಪ್ರಯತ್ನಗಳನ್ನು ನಾವು ಮಾಡ್ತಿದ್ದೇವೆ. ಒಟ್ಟಾರೆ ಎಲ್ಲ ಇಡೀ ಉಡುಪಿ ಕೃಷ್ಣ ಮಠಕ್ಕೆ ಒಂದು ಹೊಸ ರೂಪವನ್ನು ಕೊಡುವಂಥದ್ದು, ಎಲ್ಲ ಅನುಕೂಲತೆಯನ್ನು. ಅದರ ಜೊತೆಗೆ ನಾವು ಒಂದು ಸಭೆಯನ್ನು ಕೂಡ ಮಾಡ್ತೇವೆ. ಎಲ್ಲ ಪಬ್ಲಿಕ್ ಉಡುಪಿಯ ನಾಗರಿಕರನ್ನು ಕರೆದು ಅವರ ಅಭಿಪ್ರಾಯಗಳನ್ನು ಸಂಗ್ರಹ ಮಾಡಿ ಅದರಲ್ಲಿ ಹಂತ ಹಂತವಾಗಿ, ಅಂದರೆ ಬಂದ ಅಭಿಪ್ರಾಯಗಳನ್ನು ಒಮ್ಮೆಲೆ ನಮಗೆ ಅದನ್ನು ಕಾರ್ಯರೂಪಕ್ಕೆ ತರಲಿಕ್ಕೆ ಆಗೋದಿಲ್ಲ. ಆದರೆ ಎಲ್ಲರ ನಮ್ಮ ಎಮ್ ಐ ಟಿ ಇರ್ಬೋದು, ರಿಟೈರ್ಡ್ ಟೀಚರ್ಸ್, ಬ್ಯಾಂಕರ್ಸ್, ಎಲ್ಲ ನಮ್ಮ ಪುರೋಹಿತ ವರ್ಗದವರು, ಎಲ್ಲ ರೀತಿ ಎಲ್ಲ ವರ್ಗದ ಜನರು ನಮ್ಮ ಉಡುಪಿಯಲ್ಲಿದ್ದಾರೆ. ಯಾಕೆಂದರೆ ಉಡುಪಿಯಲ್ಲಿ ಅತಿ ವಿದ್ಯಾವಂತರಿರುವಂಥ ಜಿಲ್ಲೆ. ಅದರಿಂದಾಗಿ ಬೇರೆ ಬೇರೆ ರಾಜ್ಯಗಳಲ್ಲಿ, ಬೇರೆ ಬೇರೆ ದೇಶಗಳಲ್ಲಿ ಇವತ್ತು ನೆಲೆ ಊರಿದ್ದಾರೆ. ಅವರೆಲ್ಲ ಅಭಿಪ್ರಾಯಗಳನ್ನು ತಗೊಳ್ಳಿಕ್ಕೆ ಒಂದು ವೆಬ್ಸೈಟನ್ನು ಮಾಡ್ತೇವೆ. ತಮ್ಮ ಸಲಹೆ ಸೂಚನೆಗಳನ್ನು ಆ ಮೂಲಕ ಕೊಡಿ. ಅದರಲ್ಲಿ ಹಂತ ಹಂತವಾಗಿ ಬಂದಂಥ ಎಲ್ಲ ಅಭಿಪ್ರಾಯಗಳು ನಮಗೆ ಮಾಡಲಿಕ್ಕೆ ಆಗದಿದ್ದರೂ ಕೂಡ ಅದನ್ನು ಹಂತ ಹಂತವಾಗಿ ಅದನ್ನು ಎಕ್ಸಿಕ್ಯೂಟ್ ಮಾಡಿ ಒಂದು ಒಳ್ಳೆಯ ರೂಪವನ್ನು ಕೊಡುವಂಥ ಕೆಲಸವನ್ನು ನಾವು ಮಾಡ್ತೇವೆ.
ಅಂದರೆ ಪಾರ್ಕಿಂಗ್ ಏರಿಯಾದಲ್ಲಿ ಆ ಏರಿಯಾಕ್ಕೆ ಶೀರೂರು ಮಠದ ಕಾಂಟ್ರಿಬ್ಯೂಷನ್ ದೊಡ್ಡದುಂಟು ಈ ಹಿಂದೆ. ಮತ್ತು ಲಕ್ಷ್ಮೀವರ ತೀರ್ಥರಿಗೆ ಅವರದ್ದೇ ಕನಸೆಲ್ಲ ಇತ್ತು ಹೀಗೆ ಆಗಬೇಕು ಅಂತ. ಬಟ್ ಈಗ ಪರಿಸ್ಥಿತಿ ಚೆನ್ನಾಗಿಲ್ಲ ಅಲ್ಲಿ. ಖಾಸಗಿ ಜಾಗ ಬೇಲಿ ಹಾಕಿ ಎಲ್ಲ ಆಗಿದೆ. ಅದು ಅದಕ್ಕೆ ಏನಾದರೂ ಒಂದು ಈ ಪರ್ಯಾಯದಲ್ಲಾದರೂ ಸೊಲ್ಯೂಷನ್ ಸಿಗ್ಬೋದಾ ಅಂತ.
ಎಕ್ಸಿಸ್ಟ್ ಎಕ್ಸಿಸ್ಟ್ ಎಕ್ಸಿಟ್ ಡೋರ್ ಕೂಡ ಬಂದಾಗಿದೆ.
ಹಾಂ,
ಎಕ್ಸಿಸ್ಟ್ ಎರಡು ಡೋರ್ ಇತ್ತಲ್ಲಿ, ಈಗ ಒಂದೇ ದಾರಿ ಅಂತ ಆಗಿದೆ. ಎರಡು ದಾರಿ ಇತ್ತು ಎಕ್ಸಿಸ್ಟಿಂಗ್. ತುಂಬ ಜನ ಬಂದಾಗ ಕಂಜೆಸ್ಟ್ ಆಗುತ್ತೆ ಹೊರಗೆ ಹೋಗ್ಲಿಕ್ಕೆ.
ದೇವಸ್ಥಾನದ ಹೊರ ಬರುವಂಥದ್ದು.
ಅವರಲ್ಲಿ ಯಾವುದು ವ್ಯವಸ್ಥೆ ಮಾಡುದಿಲ್ಲ ದುಡ್ಡು ತಗೊಂಡು.
ಅದಕ್ಕೆ ಏನು ಮಾಡ್ಬೋದು ಅಂತ ಬರೆದು ಕೊಟ್ಟರೆ ನಾವು ಆಲೋಚನೆ ಮಾಡ್ಬೋದು.
ಇಡೀ ರಸ್ತೆಯಲ್ಲಿ ವೆಹಿಕಲ್ ನಿಲ್ಲಿಸಿ ಗಂಟೆಗಟ್ಟಲೆ ಬ್ಲಾಕ್ ಮಾಡ್ತಾರೆ.
ನೀವೆಲ್ಲ ಏನೆಲ್ಲ ಮಾಡ್ಬೋದು ಅಥವಾ ಪರಿಹಾರ ಏನು ಅಂತ ಒಂದ್ಸಲ ಬರೆದು ಕೊಟ್ಟರೆ.
ಅದು ಏನಾಗಿದೆ ಅಂದ್ರೆ ಸರ್, ಈಗ ದ್ವಾರದ ಬಳಿಯೇ ಎಲ್ಲ ಅಂಗಡಿಗಳು ಬಂದಿದೆ, ಹಾಗಾಗಿ ಎಲ್ಲ ಕಂಜೆಸ್ಟ್ ಆಗ್ತಿದೆ ದ್ವಾರಕ್ಕೆ.
ಇಲ್ಲ ಇಲ್ಲ ಈಗ ನಾನು ಹೇಳಿದಲ್ಲ, ಕಾರಿಡಾರ್ ಯೋಜನೆ ಮೂಲಕ ಹೊಸ ರೂಪವನ್ನು ಕೊಡುವಂಥ ಪ್ರಯತ್ನಗಳನ್ನು ಮಾಡ್ತೇವೆ, ಮಾಡೇ ಮಾಡ್ತೇವೆ. ಆದರೆ ಸ್ವಲ್ಪ ಸಮಯ ತಗೊಳ್ತದೆ.
ಮುಂಚೆ ಸ್ಪ್ಲಿಟ್ ಆಗ್ತಾ ಇದೆ.
ಇದಕ್ಕೆ ಏನಂತ ಹೇಳಿದರೆ ಸರ್ಕಾರ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಸ್ಥಳೀಯ ಆಡಳಿತ, ಮಠ ಎಲ್ಲರೂ ಒಟ್ಟಾಗಿರಬೇಕು ಅಂತ ನಮ್ಮ ಉದ್ದೇಶ.
ಸ್ಥಳಾವಕಾಶ.
ಎಂಟು ಮಠದವರ ಕೂಡ ಅಭಿಪ್ರಾಯಗಳನ್ನು ನಾವು.